ನಗುವಿನ ಅರಸ ಪುನೀತ್ ರಾಜ್ ಆದರೆ ಬಹುಶಃ ನಮ್ಮ ಧರ್ಮಸಭೆಯ ನಗುವಿನ ಅರಸ ಫಾದರ್ ಆಂಟೋನಿ ಪೀಟರ್. ಆ ಫೋಟೋ ಚೆನ್ನಾಗಿದೆ. ಪ್ರತಿಯೊಬ್ಬರು ನಗುನಗ್ತಾ ಇರಬೇಕು, ಪ್ರತಿಯೊಬ್ಬರು ಸಂತೋಷವಾಗಿರಬೇಕು, ಪ್ರತಿಯೊಬ್ಬರು ಖುಷಿಯಾಗಿರಬೇಕು. ಯಾವುದೇ ಕಷ್ಟ, ಯಾವುದೇ ಸಂಕಟ, ಯಾವುದೇ ನೋವು, ಯಾವುದೇ ಸಮಸ್ಯೆಗೆ ತತ್ಕ್ಷಣ ತಾಳ್ಮೆಯಿಂದ ಮತ್ತು ಪ್ರೀತಿಯಿಂದ ಸ್ಪಂದಿಸ್ತಾ ಇದ್ದಂತಹ ಒಂದು ವ್ಯಕ್ತಿತ್ವಕ್ಕೆ ನಾನೊಂದು ಉದಾಹರಣೆ ಕೊಡ್ತೇನೆ ಅವ್ರ ಬಗ್ಗೆ. ನಾವು ಎಲ್ಲೇ ಪ್ರೀಚಿಂಗ್ ಹೋಗಲಿ, ನಾವು ಧ್ಯಾನ ಕೂಟಕ್ಕೆ ಹೋಗಲಿ, ಪ್ರಬೋಧನೆಗೆ ಹೋಗಲಿ, ನಮಗೆ ಅಲ್ಲಿ ಸ್ವಲ್ಪ ಪ್ರಯಾಣ ಭತ್ಯೆ, ಖರ್ಚು ವೆಚ್ಚಕ್ಕೆಂದು ಒಂದು ಕವರ್ ಕೊಡ್ತಾರೆ. ಫಾದರ್ ಆಂಟೋನಿ ಪೀಟರ್ ನಾನು ಇದುವರೆಗೂ ಗಮನಿಸಿದ್ದೇನೆ, ಅದನ್ನು ಪಡೆದ ಕ್ಷಣ ಯಾರೋ ಒಬ್ಬರಿಗೆ ತಕ್ಷಣ ಕೊಟ್ಬಿಡ್ತಾ ಇದ್ರು ಅವರು, ತನಗಾಗಿ ಇಟ್ಕೊಳ್ತಾ ಇರಲಿಲ್ಲ. He never kept it for himself.